ಆತ್ಮೀಯ ಗೆಳೆಯರೇ, ಇವತ್ತು ನಾವು 12ನೇ ಶತಮಾನದ ಶರಣರಾದ ಮುಗ್ಧ ಸಂಗಯ್ಯನವರ ಒಂದು ಜನ್ಮಸ್ಥಳವಾದ ಶಿವಪುರ ಗ್ರಾಮದಲ್ಲಿದ್ದೇವೆ. ಇದು ಅವರ ಗವಿ. ಬರ್ರಿ ನೋಡಮ್ಮ. ಇದು ಮುಗ್ಧ ಸಂಗಯ್ಯನವರ ಗವಿ.
ಇದೇ ರೂಮ್ ಇದ್ದಂಗೆ.
ಹಾಂ, ಇದೆ ರೀ. ಬರ್ರಿ, ಒಳಗೆ ಬರ್ರಿ. ನೋಡ್ರಿ, ಇದು ಅಭಿವೃದ್ಧಿ ಆಗಬೇಕಾಗಿದೆ ಇದಕ್ಕೆ.
ಏನು ಬಾಂಬ್ ಹಾಕಿದ್ರೆ ಬ್ಲಾಸ್ಟ್ ಆಗಲ್ಲ, ಏನು ಹಾಕಿದ್ರೆ.
ಹ್ಞೂ.
ಬಂಕರ್ ಟೈಪ್.
ನಮ್ಮ ಜನರಿಗೆ ಇದ್ರ ಕಿಮ್ಮತ್ತಿಲ್ಲ ರೀ. ಬರ್ರಿ. 12ನೇ ಶತಮಾನದ ಮುಗ್ಧ ಸಂಗಯ್ಯನವರು ಈ ಕಲ್ಯಾಣ ನಾಡಿನಲ್ಲಿರ್ತಕ್ಕಂಥ ಒಂದು ವೈಶ್ಯವಾಟಿಕೆಯ ಕೆಲಸ ಮಾಡುತ್ತಿದ್ದ ಮಹಿಳೆಯರನ್ನು ಶರಣರನ್ನಾಗಿ ಮಾಡಿರುವ ಮಹತ್ವದ ಕಾರ್ಯವನ್ನು ಅವರು ಮಾಡಿದ್ದಾರೆ. ಅವ್ರ ಮನೆ ರೀ. ಈ ಸ್ಥಳ ಅಭಿವೃದ್ಧಿಯಾಗಬೇಕಾಗಿದೆ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.